ಕಾರಿಂಜೇಶ್ವರ ದೇವಸ್ಥಾನಕ್ಕೆ ಬಂದೆ, ಪ್ರಾರ್ಥನೆಯನ್ನು ಮಾಡೋದಕ್ಕೋಸ್ಕರ ಬಂದೆ. ಇಲ್ಲಿ ಕಾರಿಂಜೇಶ್ವರನ ದೇವಸ್ಥಾನ ದೊಡ್ಡದೊಂದು ಕಲ್ಲಿನ ಬಂಡೆಯ ಮೇಲೆ ಸ್ಥಿತವಾಗಿದೆ. ಹಾಗಾಗಿ ಸುತ್ತಮುತ್ತಲೂ ಸಹಿತ ಹಚ್ಚ ಹಸುರಿನ ಒಂದು ವಿಹಂಗಮ, ಎಲ್ಲಿ ನೋಡಿದರೂ ಹಸಿರು, ಬೆಟ್ಟ ಗುಡ್ಡಗಳು, ಸಣ್ಣ ಸಣ್ಣ ಬೆಟ್ಟಗಳು ಗುಡ್ಡಗಳು. ಇವತ್ತು ಮೋಡ ಕವಿದಿರೋದ್ರಿಂದ ಪಶ್ಚಿಮ ಘಟ್ಟಗಳು ಕಾಣೋದಿಲ್ಲ, ಇಲ್ಲಾಂದರೆ ಪಶ್ಚಿಮ ಘಟ್ಟಗಳು ಸಹಿತ ಬಹಳ ಚೆನ್ನಾಗಿ ಕಾಣ್ತವೆ. ಈ ಜಾಗ ಬಂಟ್ವಾಳ ಬಿ ಸಿ ರೋಡ್ ಅಂತ ನಾವೇನು ಹೇಳ್ತೀವಿ, ಅದರಿಂದ ಸುಮಾರಾಗಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರು ಧರ್ಮಸ್ಥಳ ರೋಡ್ನಲ್ಲಿ ಬರಬೇಕು. ಮತ್ತು ಮೂರು ಕಿಲೋಮೀಟ್ರ್ ಒಳಗೆ ಬಂದರೆ ಈ ಕಾರಿಂಜೇಶ್ವರ ಸ್ವಾಮಿಯ ಸನ್ನಿಧಿ. ಇಲ್ಲಿ ಪೂಜೆ ಆದ ಮೇಲೆ ನೈವೇದ್ಯ ಮಾಡಿದ ಅನ್ನನ ಈ ಕಲ್ಲಿನ ಮೇಲೆ ಹಾಕ್ತಾರೆ. ಕೋತಿಗಳು ಅಥವಾ ಮಂಗಗಳೆಲ್ಲ ಬಂದು ಇದನ್ನು ತಿಂದ್ಕೊಂಡು ಹೋಗ್ತವೆ. ಬಹಳ ವರ್ಷದ ಹಿಂದೆ, ಸುಮಾರು ನಲವತ್ತು ವರ್ಷದ ಹಿಂದೆ ಪ್ರಥಮ ಬಾರಿ ನಾನು ಬಂದಾಗ ಕಣ್ಣು ಸೂಕ್ಷ್ಮ ಇತ್ತು. ಹಾಗಾಗಿ ಈಗ ನಿಮಗೆ ಕಾಣ್ತಿರುವ ಜಾಗದಲ್ಲಿ ಧರ್ಮಸ್ಥಳದ ಗೊಮ್ಮಟನ ಮೇಲ್ಭಾಗ, ಅಂದರೆ ಮುಖ ಮತ್ತು ಭುಜ ಸೊಂಟದವರೆಗೆ ಸಣ್ಣದೊಂದು ಗೊಂಬೆ ಥರ ನನಗೆ ಆ ಕಾಲಕ್ಕೆ ಕಂಡದ್ದಿತ್ತು. ಈ ಕ ಭಾಗದಲ್ಲಿ ಅಭಯಾರಣ್ಯ, ಅದರಿಂದ ಬಹಳ ಹಚ್ಚ ಹಸುರಾದಂಥ ಕಾಡು, ನೋಡೋದಕ್ಕೆ ತುಂಬ ಖುಷಿ ಕೊಡುತ್ತೆ. ಯಾವಾಗಲಾರು ನಿಮಗೆ ಪುರುಸೊತ್ತಾದಾಗ ಮಂಗಳೂರು ಕಡೆ ಬರೋದಿದ್ದರೆ ಧರ್ಮಸ್ಥಳದಿಂದ ಮಂಗಳೂರು ಹೋಗಾಗ ಕಾರಿಂಜೇಶ್ವರವನ್ನು ನೋಡೋದಕ್ಕೆ ಮರಿಬೇಡಿ. ನಮಸ್ಕಾರ. ಮಾಹಿತಿ ನೀಡ್ತಿದ್ದಾನೆ ರಮೇಶ್ ಭಟ್, ಬೆಂಗಳೂರು.